Hello hi guys, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂದ್ಕೊಂಡಿನಿ. ಸೊ ನಾವು ಇಲ್ಲಿ ಆರಾಮದೀವಿ. ಸೊ ನಾನಿವತ್ತು ರೊಟ್ಟಿ ಹಿಟ್ಟು ರೊಟ್ಟಿ ಹಿಟ್ಟಿಲೆ ಪರಾಟ ಮಾಡ್ಬೇಕಂಥೇಳಿ ವೆಜಿಟೇಬಲ್ಸ್ ಎಲ್ಲ ಹೆಚ್ಕೊಳಕತ್ತಿದ್ದೆ ನೋಡ್ರಿ. ಸೊ ಇವತ್ತು ಮೆಂತೆ ಪರಾಟ ಮಾಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಜೋಳದ ರೊಟ್ಟಿ ಯೂಸ್ ಮಾಡಿ. ಸೊ ನೋಡಿರಿ ಫ್ರೆಂಡ್ಸ್, ಈಗ ಮೆಂತೆ ಮತ್ತು ಸ್ವಲ್ಪ ಪಾಲಕ್ ಇತ್ತು, ಪಾಲಕ ಮೆಂತೆ ಎರಡು ಮಿಕ್ಸ್ ಮಾಡಿ ಹೆಚ್ಚು ಕಟ್ ಮಾಡ್ತಾ ಇದ್ದೀನಿ. ಸೊ ಇವೆರಡು ಕಟ್ ಮಾಡ್ಕೊಂಡ್ಮೇಲೆ ಸೊ ನೋಡಿರಿ, ಎರಡು ಕಟ್ ಮಾಡ್ಕೊಂಡಿನಿ. ಹಿಂಗೆ ಸಣ್ಣಂಗೆ ಎರಡು ಕಟ್ ಮಾಡ್ಕೋಬೇಕು. ಮೆಂತೆ ಅದ ಮತ್ತು ಪಾಲಕ್ ಎರಡು ಅದ, ಎರಡು ಸಣ್ಣಂಗೆ ಕಟ್ ಮಾಡ್ಕೊಂಡಿನಿ. ಸೊ ಇವಾಗ ಈರುಳ್ಳಿ ತೊಗೊಂಡಿನಿ. ಈರುಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ಸಣ್ಣಂಗೆ ಕಟ್ ಮಾಡಬೇಕಾಗ್ತೈತಿ. ಅದಕ್ಕೆ ಅದನ್ನು ಸಣ್ಣಂಗೆ ಕಟ್ ಮಾಡ್ಕೊಳಕತ್ತೀನಿ ಅದ್ರೊಳಗೆ ಹಾಕಿ. ಸೊ ಅದು ಕಟ್ ಮಾಡ್ಕೊಂಡ್ಮೇಲೆ ನೋಡಿರಿ ಫ್ರೆಂಡ್ಸ್, ಈ ಸಣ್ಣಂಗೆ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಇವನ್ ಮೂರು ಈರುಳ್ಳಿ, ಮೆಂತೆ, ಪಾಲಕ್, ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಸಣ್ಣಗೆ ಕಟ್ ಮಾಡಿದ್ದೀನಿ. ಸೊ ಇವಾಗ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಜೋಳದ ಹಿಟ್ಟು ತೊಗೊಂಡು ಸಾನ್ಸಾಕತ್ತೀನಿ. ಸೊ ಸಾನ್ಸ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟು ತೊಗೊಂಡು ಸಾನ್ಸ್ಕೊಂಡು ಆಮೇಲೆ ಅದೇನು ಹೆಚ್ಚು ಇಟ್ಟಿರ್ತೀರಿ ಅದನ್ನು ಅದ್ರೊಳಗೆ ಈ ಥರ ಮಿಕ್ಸ್ ಮಾಡಿ ಈ ಥರ ಸ್ವಲ್ಪ ಕೈಯಾಡಿಸ್ಬೇಕಾಗ್ತೈತಿ ಫ್ರೆಂಡ್ಸ್. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವ, ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಅದೆಲ್ಲ ಕೂಡಿ ಮಿಕ್ಸ್ ಆಗೋವರೆಗೂ ಈ ಥರ ಚಂದಂಗೆ ಇದು ಮಾಡಿಕೊಂಡು ಅದು ಆದಮೇಲೆ ಅದು ಹಿಟ್ಟೊಳಗೆ ನೀವು ನಿಮ್ಗೆ ಎಷ್ಟು ಬೇಕಷ್ಟು ಒಂದು ಸ್ವಲ್ಪ ಸಾಲ್ಟ್, ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಸಾಲ್ಟ್ ಹಾಕೋರಿ ಫ್ರೆಂಡ್ಸ್. ಸೊ ಸಾಲ್ಟ್ ಆದಮೇಲೆ ನೆಕ್ಸ್ಟ್ ನಾನು ಏನು ಹಾಕೋತೀನಿ ಅಂದ್ರೆ ಖಾರ ಹಾಕ್ಕೋತೀನಿ. ಕೆಂಪು ಚಿಲ್ಲಿ ಪೌಡರ್ ಹಾಕೋರಿ. ನಾವು ಕೆಂಪು ಚಿಲ್ಲಿ ಪೌಡರ್ ಹಾಕ್ಕೊಳಕತ್ತೀನಿ. ಸೊ ನೋಡಿರಿ, ಈಗ ನಿಮ್ಗೆ ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು, ನಿಮ್ಮ ಮನ್ಯಾಗ ಎಲ್ಲರೂ ಹೆಂಗೆ ತಿಂತಾರ ಖಾರ ಅದ್ರ ಮೇಲೆ ಡಿಪೆಂಡ್, ಅಷ್ಟು ನೋಡ್ಕೊಂಡು ಖಾರ ಹಾಕೋರಿ ಫ್ರೆಂಡ್ಸ್. ಸೊ ನನಗೆ ಸ್ವಲ್ಪ ಸ್ಪೈಸಿ ಭಾಳ ಇಷ್ಟ ಆಗ್ತೈತಿ. ಸೊ ಅದಕ್ಕೆ ನಾನು ಎಲ್ಲ ನಂದು ಅಡ್ಗೆ ಒಳಗೆ ಜಾಸ್ತಿ ಖಾರ ಜಾಸ್ತಿ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಈಗ ನಾನು ಅರಿಶಿನ ಹಾಕ್ಕೊಳಕತ್ತೀನಿ. ಅರ್ಶಿನದ ಪುಡಿ ಒಂದು ಸ್ವಲ್ಪ ಹಾಕೋರಿ. ಸೊ ಗೈಸ್, ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಮೆತ್ತಗಾಗ್ಬೇಕು ನಿಮ್ಗೆ, ಬಾಯೊಳಗೆ ಮೆತ್ತಗಾಗ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ನಾದಬೇಕು ಫ್ರೆಂಡ್ಸ್ ಇದನ್ನ ಹಿಟ್ಟು. ಸೊ ನೋಡಿರಿ, ನಾದ್ತಾ ಇದ್ದೀನಿ ಈಗ. ಸೊ ಫೈನಲಿ ಎಲ್ಲ ನಾದಿದ ಮೇಲೆ ಈ ಥರ ಫೈನಲ್ ಲುಕ್ ಐತಿ ಫ್ರೆಂಡ್ಸ್. ಸೊ ರೆಡಿ ಆಗೈತಿ. ಈಗ ನಾ ಇದನ್ನು ಏನು ಮಾಡ್ತೀನಿ, ಲಟ್ಸ್ ಲ ಸ್ವಲ್ಪ ಇದ್ರ ಜೊತೆ ಏನು ತಿನ್ಬೇಕಂತ ಗುಂಪ ಇದು ಆಗಲಿಲ್ಲ. ಸೊ ಅದಕ್ಕೆ ಹಂಗೆ ಸ್ವಲ್ಪ ಬೆಂಡೆಕಾಯಿ ಇದ್ದು ಅವನ್ನ ಬೆಂಡೆಕಾಯಿ ಹಿಂಗೆ ಒಂದು ಬೆಂಡೆಕಾಯಿ ಒಳಗೆ ನಾಲ್ಕು ಟೈ ನಾಲ್ಕು ನಾಲ್ಕು ಕಡೆ ಈ ಟೈಪ್ ಹಿಂಗೆ ಹೆಚ್ಕೊಳ್ರಿ. ಹೆಚ್ಕೊಂಡು ಇದನ್ನು ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಫ್ರೈ ಮಾಡ್ಕೊ ಎಲ್ಲ ತೋರಿಸ್ತೀನಿ ನಿಮ್ಗೆ ನೋಡಿರಿ. ಈ ಥರ ನಾಲ್ಕು ಕಡೆ ಎಲ್ಲ ಎಷ್ಟು ಅದಾವು ಅಷ್ಟು ನಿಮಗೆ ಬೆಂಡೆ ನಾಲ್ಕು ಟೈಪ್ ಹಿಂಗೆ ಹಚ್ಚಿ ಹೆಚ್ಚಿರಿ. ಹೆಚ್ಚಿ ಒಂದು ತೆಮಿಯೊಳಗೆ ಅವನ್ನ ಫ್ರೈ ಮಾಡಿರಿ. ಸೊ ನೋಡಿ ನೋಡಿರಿ ಫ್ರೆಂಡ್ಸ್, ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಕಟ್ ಮಾಡಿ ತೆಮಿನಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಬೆಂಡಿನ. ಸೊ ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ, ಅದು ಫುಲ್ ಮೆತ್ತಗಾಗುವರೆಗೂ ಅದು ಫ್ರೈ ಮಾಡ್ಕೊಳ್ರಿ.
ಸೊ ಫ್ರೆಂಡ್ಸ್, ಅದನ್ನು ಫ್ರೈ ಮಾಡುವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿರಿ, ಡ್ರೈ ಫ್ರೈ ಮಾಡೋಕೆ ಹೋಗಬೇಡ್ರಿ, ರುಚಿ ಹತ್ತೋದಿಲ್ಲ. ಸೊ ಸ್ವಲ್ಪ ಆಮೇಲೆ ಎಲ್ಲ ಹಿಂಗೆ ಈ ಟೈಪ್ ಫ್ರೈ ಆದಮೇಲೆ ಸ್ವಲ್ಪ ಸಾಲ್ಟ್ ಹಾಕೋರಿ. ಈ ಥರ ಮೇಲೆ ಸಾಲ್ಟ್ ಹಾಕ್ಕೊಂಡು ನಿಮ್ಗೆ ಬೇಕಂದ್ರೆ ಕೆಂಪು ಖಾರ ಚಿಲ್ಲಿ ಪೌಡರು ಹಾಕ್ಕೋಬೋದು ಅದ್ರೊಳಗೆ. ಸೊ ನಾ ಹಾಕ್ಕೊಂಡಿನಿ. ಹಾಕ್ಕೊಂಡು ಅದನ್ನು ಎರಡು ಸೊ ನೋಡಿರಿ, ಸ್ವಲ್ಪ ಕಾ ಕೆಂಪು ಖಾರ ಈ ಥರ ಹಾಕ್ಕೊಳ್ರಿ ಮೇಲೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿ ಆಮೇಲೆ ತೆಗೆದಿಟ್ಟುದು ಫ್ರೆಂಡ್ಸ್. ಅದನ್ನು ಪರಾಟ ಒಳಗೆ ಹಚ್ಕೊಂಡು ತಿಂದ್ರೆ ಮಸ್ತ್ ರುಚಿ ಆಗುತ್ತೆ ಫ್ರೆಂಡ್ಸ್, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ನೀವು ಟ್ರೈ ಮಾಡ್ಬೋದು ಫ್ರೆಂಡ್ಸ್ ಮನೆಯಲ್ಲಿ. ಈ ಥರ ನೋಡಿ ಸೈ ಫೈನಲಿ ಈ ಥರ ಆಗಿದೆ ನೋಡಿರಿ ಫ್ರೆಂಡ್ಸ್, ಈ ಥರ ಆಗಿದೆ. ಸೊ ಈ ಥರ ಮಾಡಿಕೊಂಡು ಇದನ್ನು ಇವಾಗ ಪರಾಟನ ಲಟ್ಸೋಕೆ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಪರಾಟ ಲಟ್ಟಿಸ್ಬೇಕು. ಸೊ ಲಟ್ಸ್ಕೊಂಡು ಇದನ್ನು ತೆವೆಗೆ ಹಾಕಿ ಬೇಯಿಸೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ರೌಂಡಾಗಿ ಪರಾಟ ಲಟ್ಟಿಸಿ ತೆವೆಗೆ ಸ್ವಲ್ಪ ಎಣ್ಣೆ ಹಚ್ಚಿ ಆಮೇಲೆ ಅದನ್ನು ಅದಕ್ಕೆ ಎತ್ತಿ ಹಾಕೋದು. ಇವಾಗ ನೋಡಿ ಮಾಡ್ತಾಯಿದ್ದೀನಿ. ಸೊ ಈ ಥರ ಎತ್ತಿ ಅದಕ್ಕೆ ಹಾಕಿ ಬೇಯಿಸೋದು ಫ್ರೆಂಡ್ಸ್. ಸೊ ಹಾಕಿ ಬೇಯಿಸಿದ ಮೇಲೆ ಫೈನಲ್ ಲುಕ್ ನಮ್ಮ ಪರಾಟದ ಈ ಟೈಪ್ ಬಂದಿದೆ ನೋಡಿ ಫ್ರೆಂಡ್ಸ್. ಮಸ್ತಾಗಿತ್ತು ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸೊ ನಾನು ಎಷ್ಟು ಮಾಡ್ಕೊಂಡಿದ್ವಿ, ಸೊ ಸಖತ್ತಾಗಿತ್ತು ಫ್ರೆಂಡ್ಸ್. ನೋಡಿ ಯಾವ ಥರ ಕಾಣಿಸ್ತಾ ಇದೆ ನಮ್ಮ ಪರಾಟ ನೋಡಿ ಫ್ರೆಂಡ್ಸ್. ಪರಾಟ ಅದ್ರ ಜೊತೆ ನಾನು ಮೊಸರಿಲ್ಲ ಮಜ್ಜಿಗೆ ಎರಡು ಎರಡು ಎರಡರಲ್ಲಿ ಯಾವಿದೆ ಅದು ಹಾಕ್ಕೊಂಡು ಅದ್ರ ಜೊತೆ ಬೆಂಡಿ ಫ್ರೈ ಮಾಡಿದ್ನಲ್ಲ ಅದನ್ನೂ ಹಾಕ್ಕೊಂಡು ತಿಂದೆ, ಮಸ್ತಾಗಿತ್ತು friends. Thank you so much friends for watching my video. Subscribe ಮಾಡಿ, ಕಮೆಂಟ್.